ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ಗೆ ಸಂಬಂಧಪಟ್ಟಂತೆ ಮಾರ್ಪಾಡಾಗಿರ್ತಕ್ಕಂಥ ಒಂದಷ್ಟು ವಿಚಾರಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಈಗ ಆಲ್ರೆಡಿ ತಮಗೆ ಗೊತ್ತಿದೆ ಸ್ನೇಹಿತರೆ, ಈಗ ಏನು 1ರಿಂದ 5ನೇ ತರಗತಿಯ ಒಂದು ಘಟಕ ಪರೀಕ್ಷೆ ಏನಿತ್ತು, ಆ ಘಟಕ ಪರೀಕ್ಷೆಯನ್ನ 10 ಅಂಕಗಳು, 10 ಅಂಕಗಳು ಪ್ಲಸ್ 5 ಮೌಖಿಕ, 10 ಲಿಖಿತ ಮತ್ತು 5 ಮೌಖಿಕ ಅಂಕಗಳಿಗೆ, ಅಂದ್ರೆ ಒಟ್ಟು 15 ಅಂಕಗಳಿಗೆ ಘಟಕ ಪರೀಕ್ಷೆಯನ್ನ ನಿಗದಿಪಡಿಸಲಾಗಿದೆ. ಆದರೆ ಈ 10 ಅಂಕಗಳು ಏನಿದಾವೆ, ಈ 10 ಅಂಕಗಳಿಗೆ ಸಂಬಂಧಪಟ್ಟಂತೆ ಆ ಘಟಕದಲ್ಲಿ ಬರ್ತಕ್ಕಂಥ ಎಲ್ಲ ರೀತಿಯ ಪ್ರಶ್ನೆಗಳನ್ನೂ ಕೂಡ ಒಳಗೊಂಡಂತೆ ಪ್ರಶ್ನೆ ಪತ್ರಿಕೆಯನ್ನ ತಯಾರಿಸಬೇಕು. 10 ಅಂಕಗಳು ಎಂದ ಮಾತ್ರಕ್ಕೆ ಕೇವಲ ವಸ್ತುನಿಷ್ಠ ಅಥವಾ ಮತ್ತೆ ಯಾವುದೇ ಒಂದೇ ರೀತಿಯ ಪ್ರಶ್ನೆಗಳನ್ನ ಬಳಸೋ ಆಗಿಲ್ಲ. ಘಟಕದಲ್ಲಿ ಬರುವ ಎಲ್ಲಾ ತರದ ಪ್ರಶ್ನೆಗಳು, ವಸ್ತುನಿಷ್ಠ ಆಗಿರ್ಬೋದು, ಒಂದು ವಾಕ್ಯ ಆಗಿರ್ಬೋದು, ಎರಡು ವಾಕ್ಯದಲ್ಲಾಗಿರ್ಬೋದು, ಒಟ್ಟು ಎಲ್ಲಾ ತರದ ಪ್ರಶ್ನೆಗಳು ಇರೋ ರೀತಿಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ರಚಿಸಬೇಕು. ನಂತರ 6 ಮತ್ತು 7ನೇ ತರಗತಿ, 6 ಮತ್ತು 7ನೇ ತರಗತಿ 25 ಅಂಕಗಳಿಗೆ ಇದ್ದಂಥದ್ದನ್ನ 20 ಅಂಕಗಳಿಗೆ ನಿಗದಿಪಡಿಸಲಾಗಿದೆ. 20 ಅಂಕಗಳಿಗೆ ನಾವು ಮರುಸಿಂಚನಕ್ಕೆ ಒಳಪಡ್ತಕ್ಕಂಥ ಜಿಲ್ಲೆಗಳಲ್ಲಿ 15 ಅಂಕಗಳು LBA ಪ್ರಶ್ನೆ ಕೋಟಿಯಿಂದ ಪ್ಲಸ್ 5 ಅಂಕಗಳು ಮರುಸಿಂಚನದಿಂದ ಪ್ರಶ್ನೆಗಳನ್ನು ತಯಾರಿಸಿ ಒಟ್ಟು 20 ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನ ತಯಾರಿಸಬೇಕು. ಮರುಸಿಂಚನಕ್ಕೆ ಒಳಪಡದೇ ಇರತಕ್ಕಂಥ ಜಿಲ್ಲೆಗಳಲ್ಲಿ 20 ಅಂಕಗಳಿಗೂ ಕೂಡ LBA ಪ್ರಶ್ನೆ ಕೋಟಿಯಿಂದಲೇ ಪ್ರಶ್ನೆಯನ್ನ ತೆಗೆದುಕೊಳ್ಳಬೇಕು. ಇಲ್ಲಿಯೂ ಕೂಡ ಪ್ರಶ್ನೆ ಪತ್ರಿಕೆ ಎಲ್ಲ ರೀತಿಯ ಪ್ರಶ್ನೆಗಳನ್ನು ಒಳಗೊಂಡಿರಬೇಕು. ನೆಕ್ಸ್ಟ್ 8ರಿಂದ 10ನೇ ತರಗತಿ, 8ರಿಂದ 10ನೇ ತರಗತಿಯ ಒಂದು LBA ಘಟಕ ಪರೀಕ್ಷೆಯು ಕೂಡ 20 ಅಂಕಗಳಿಗೆ ನಿಗದಿಪಡಿಸಲಾಗಿದೆ. ಇದು ಕೂಡ ಸೇಮ್ ಎಲ್ಲ ರೀತಿಯ ಪ್ರಶ್ನೆಗಳನ್ನು ಒಳಗೊಂಡಿರಬೇಕು. ಇದು ಕೂಡ ಏನು ಮರುಸಿಂಚನಕ್ಕೆ ಒಳಪಡ್ತಕ್ಕಂಥ ಜಿಲ್ಲೆಗಳು 15 ಪ್ಲಸ್ 5 ಅಂದ್ರೆ 15 ಪ್ರಶ್ನೆಗಳು LBA ಪ್ರಶ್ನೆ ಕೋಟಿಯಿಂದ, 5 ಮರುಸಿಂಚನದಿಂದ. ಮರುಸಿಂಚನಕ್ಕೆ ಒಳಪಡದೇ ಇರತಕ್ಕಂಥ ಜಿಲ್ಲೆಗಳಲ್ಲಿ 20 ಅಂಕಗಳಿಗೂ ಕೂಡ LBA ಪ್ರಶ್ನೆ ಕೋಟಿಯಿಂದಲೇ ಪ್ರಶ್ನೆಗಳನ್ನ ರಚಿಸಿಕೊಳ್ಳಬೇಕು. ಇಲ್ಲಿಯೂ ಕೂಡ ಎಲ್ಲ ರೀತಿಯ ಪ್ರಶ್ನೆಗಳನ್ನು ಒಳಗೊಂಡಂತೆ ಪ್ರಶ್ನೆ ಪತ್ರಿಕೆಯನ್ನು ರಚಿಸಬೇಕು. ಇನ್ನು ಮುಖ್ಯವಾಗಿ ಒಂದಷ್ಟು ಬದಲಾವಣೆಗಳು ಏನು ಆಗಿರ್ತಕ್ಕಂಥದ್ದು ಅಂದ್ರೆ, ಭಾಷಾ ವಿಷಯದಲ್ಲಿ ಪ್ರತಿ ಪಾಠಾಧಾರಿತ ಮೌಲ್ಯಾಂಕನಕ್ಕೆ ಒಂದು ಪಾಠ ಮತ್ತು ಒಂದು ಪದ್ಯವನ್ನ ನಿಗದಿಪಡಿಸಲಾಗಿದೆ. ಈಗ ಆಲ್ರೆಡಿ ಇದು LBA SATS ತಂತ್ರಾಂಶದಲ್ಲಿಯೂ ಕೂಡ ಆ ರೀತಿ ಅಪ್ಡೇಟ್ ಮಾಡಲಾಗಿದೆ. ಒಂದು ಪಾಠ ಒಂದು ಪದ್ಯ, ಯಾಕೆಂದ್ರೆ ಎರಡೂ ಕೂಡ ಒಂದೇ ಕಲಿಕಾ ಫಲ ಆಧಾರಿತವಾಗಿ ಇರೋದ್ರಿಂದ ಒಂದೇ ಘಟಕ ಪರೀಕ್ಷೆಯನ್ನ ಮಾಡಲಿಕ್ಕೆ ತಿಳಿಸಲಾಗಿದೆ. ಇನ್ನು ಮುಖ್ಯವಾಗಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ 6ರಿಂದ 10ನೇ ತರಗತಿಯಲ್ಲಿ ಪ್ರತಿ 3 ಪಾಠಗಳಿಗೆ ಪ್ರತಿ 3 ಪಾಠಗಳಿಗೆ ಒಂದು ಪಾಠ ಆಧಾರಿತ ಮೌಲ್ಯಾಂಕನವನ್ನು ಮಾಡಲು ತಿಳಿಸಲಾಗಿದೆ. ಯಾಕೆಂದ್ರೆ ಇಲ್ಲಿ ಸಮಾಜ ವಿಜ್ಞಾನದಲ್ಲಿ ಸಾಕಷ್ಟು ಪಾಠಗಳು ಬರೋದ್ರಿಂದ ಘಟಕ ಪರೀಕ್ಷೆಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ಅನ್ನೋ ಉದ್ದೇಶದಿಂದ 3 ಪಾಠಗಳಿಗೆ ಒಂದು ಘಟಕ ಪರೀಕ್ಷೆಯನ್ನ ಮಾಡಲು ತಿಳಿಸಲಾಗಿದೆ. ಇದಿಷ್ಟು ಮಾಹಿತಿ LBAಗೆ ಸಂಬಂಧಪಟ್ಟಂತೆ ಮಾರ್ಪಾಟಾಗಿರ್ತಕ್ಕಂಥ ಮುಖ್ಯವಾದ ಅಂಶಗಳು. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇದರ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.